ನಮಸ್ಕಾರ, Prajarajya Kannada Newsಗೆ ಸ್ವಾಗತ. Belagavi D C C bank high voltage ಕದನ ದಿನದಿಂದ ದಿನಕ್ಕೆ ಹೆಚ್ಚುತ್ತಿದೆ. ಸಹಕಾರಿ ಬ್ಯಾಂಕಿನ ಕೆನಾಲಿಗೆ ಹುಕ್ಕೇರಿ ಪಿಕೆಪಿಎಸ್ ಠರಾವ್ ಸಭೆ, ಸಚಿವ ಸತೀಶ್ ಜಾರಕಿಹೊಳಿ ಗುಂಪಿಗೆ ಮೇಲುಗೈ. ಹುಕ್ಕೇರಿ ಪಿಕೆಪಿಎಸ್ ಕೋರಂ ಜಾರಕಿಹೊಳಿ ತೆಕ್ಕೆಗೆ. ಸಚಿವ ಸತೀಶ್ ಜಾರಕಿಹೊಳಿ ಗುಂಪಿಗೆ ಏಳು ಸದಸ್ಯರ ಬೆಂಬಲ ಸೂಚಿಸುತ್ತಿದ್ದಂತೆ ರಮೇಶ್ ಕತ್ತಿ ಬಣದ ಸದಸ್ಯರು ಹೊರೆ ನಡೆದ ಪ್ರಸಂಗ ಜರುಗಿದೆ. ಚುನಾವಣೆ ಭಾಗವಾಗಿ ಪಿಕೆಪಿಎಸ್ ಪರವಾಗಿ ಪ್ರತಿನಿಧಿತ್ವ ಆಯ್ಕೆ ಭಾರಿ ಜಿದ್ದಾಜಿದ್ದಿನಿಂದ ಕೂಡಿದ್ದು, ಪರ ವಿರೋಧದ ಅಲೆಯಲ್ಲಿ ಹುಕ್ಕೇರಿ ಪಿಕೆಪಿಎಸ್ ಗೆ ಬಂದಂತಾಗಿದೆ. ಆರೋಪ ಪ್ರತ್ಯಾರೋಪ ಮುಸುಕಿನ ಗುದ್ದಾಟದಿಂದ ಪ್ರಾರಂಭವಾಗಿದ್ದ ಈ ನಿರ್ದೇಶಕರ ಆಯ್ಕೆ ಇಂದು ಹುಕ್ಕೇರಿ ಪಿಕೆಪಿಎಸ್ ಶಾಂತ ರೀತಿಯಿಂದ ಕೋರಮಾಗಿದೆ. ಕೊತ ಕೊತ ಕುದಿಯುತ್ತಿದೆ ಹುಕ್ಕೇರಿ. ದಿನದಿಂದ ದಿನಕ್ಕೆ ಹೆಚ್ಚುತ್ತಿದೆ ಸಹಕಾರಿ ಬ್ಯಾಂಕಿನ ಚುನಾವಣಾ ರಣಕಣ. ಡಿಸಿಸಿ ಬ್ಯಾಂಕ್ ಚುನಾವಣೆ ಜಾರಕಿಹೊಳಿ ಜೊಲ್ಲೆ ಮತ್ತು ಕತ್ತಿ ಎಬಿ ಪಾಟೀಲ್ ಬಣಗಳ ಆರೋಪ ಪ್ರತ್ಯಾರೋಪಕ್ಕೆ ಸಾಕ್ಷಿಯಾಗಿದೆ. ಕತ್ತಿ ಬೆಂಬಲಿಗರು ಕತ್ತಿ ಎಬಿಗೆ ಜೈಕಾರ ಕೂಗಿದರೆ, ಇನ್ನೊಂದು ಕಡೆ ಜಾರಕಿಹೊಳಿ ಜೊಲ್ಲೆಗೆ ಅವರ ಕಾರ್ಯಕರ್ತರು ಜೈಕಾರ ಹಾಕುವ ಮೂಲಕ ಚುನಾವಣಾ ರಣಕಣ ರಂಗೇರತೊಡಗಿದೆ. ಎಲ್ಲೆಲ್ಲೂ ಪೊಲೀಸ್ ಬಂದೋಬಸ್ತ್, ಹದ್ದಿನ ಕಣ್ಣಿಟ್ಟ ಪೊಲೀಸರು. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಮುಂಜಾಗ್ರತಾ ಕ್ರಮವಾಗಿ ಗೋಕಾಕ್ ಸಿಪಿಐ, ಮೂಡಲಗಿ ಸಿಪಿಐ ಹಾಗೂ ಹುಕ್ಕೇರಿ ಪೊಲೀಸ್ ಇನ್ಸ್ಪೆಕ್ಟರ್ ಮಹಾಂತೇಶ್ ಬಸಾಪುರಿ ಅವರ ನೇತೃತ್ವದ ತಂಡ ಬಿಗಿ ಬಂದೋಬಸ್ತ್ ಕೈಗೊಂಡಿದ್ರು. ಹುಕ್ಕೇರಿ ಪಿಕೆಪಿಎಸ್ ಠರಾವ್ ಸಭೆ ಸಚಿವ ಸತೀಶ್ ಜಾರಕಿಹೊಳಿ ಗುಂಪಿಗೆ ಮೇಲುಗೈ. ನಂತರ ಮಾತನಾಡಿದ ಕತ್ತಿ ಬಣದ ಸದಸ್ಯರು, ಈ ಪಿಕೆಪಿಎಸ್ ಮುಳುಗುವ ಹಂತದಲ್ಲಿದ್ದಾಗ ಮಾಜಿ ಸಂಸದ ರಮೇಶ್ ಕತ್ತಿ ಅದನ್ನು ಉಳಿಸಿ ಬೆಳೆಸಿ ಮೇಲೆತ್ತಿದ್ದಾರೆ. ಅದಕ್ಕೆ ನಾವು ಈ ಕೋರಂದಲ್ಲಿ ಭಾಗವಹಿಸದೆ ಹೊರ ನಡೆದಿದ್ದೇವೆ ಎಂದು ಇದೇ ವೇಳೆ ಹೇಳಿದರು.
ಫೋರಮ್ ಯಾರು ಮಾಡ್ಕೊ ಬರ್ರಿ, ಮುಂದೆ ಬರ್ರಿ.
ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಆ, ನಮ್ಮ ಬ್ಯಾ- ಬ್ಯಾಂಕ್ ಸೊಸ ನಮ್ಮ ಸೊಸೈಟಿ ಪ್ರತಿನಿಧಿಯಾಗಿ ಆ, ಶ್ರೀ ಬಸಗೌಡ ಶಿವಗೌಡ ಪಾಟೀಲ್ ಅವರನ್ನು ನಾವು ಪ್ರ- ನಮ್ಮ ಸೊಸೈಟಿ ಪ್ರತಿನಿಧಿಯಾಗಿ ಡಿ ಸಿ ಸಿ ಬ್ಯಾಂಕಿಗೆ ಕಳಿಸಲಾಗಿದೆ.
ಯಾರ ಪರವಾಗಿ
ಯಾರ ಪರವಾಗಿ ಹೇಳಿ?
ಹೇಳಿ.
ಸತೀಶ್ ಜಾರಕಿಹೊಳಿ ಅವರು
ಇವತ್ತು ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಸಹಕಾರಿ ಬ್ಯಾಂಕಿನ ಚುನಾವಣೆಯ ಸಂದರ್ಭದಲ್ಲಿ ಹುಕ್ಕೇರಿ ವಿವಿಧ ದೇಶಗಳ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಡೆಲಿಗೇಷನ್ ಪ್ರಕ್ರಿಯೆ ಇವತ್ತಿತ್ತು. ಒಟ್ಟು ಹನ್ನೊಂದು ಜನ ಸದಸ್ಯರಲ್ಲಿ ಏಳು ಜನ ಸದಸ್ಯರು ನಮ್ಮ ಬೆಂಬಲಿತ ಅಭ್ಯರ್ಥಿಯಾಗಿರ್ತಕ್ಕಂಥ ರಾಜೇಂದ್ರ ಪಾಟೀಲ್ರವರಿಗೆ ಬೆಂಬಲ ಸೂಚಿಸುವುದರ ಮೂಲಕ ಕರ್ನಾಟಕ ಘನ ಸರ್ಕಾರದ ಲೋಕೋಪಯೋಗಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಸಾಹೇಬರು, ಬಾಲಚಂದ್ರ ಜಾರಕಿಹೊಳಿ ಸಾಹೇಬರು ಹಾಗೂ ಅಣ್ಣಸಾಬಣ್ಣ ಜೊಲ್ಲೆ ಇವರ ನೇತೃತ್ವಕ್ಕೆ ಹಾಗೂ ಹೊಸ ಹುಕ್ಕೇರಿ ತಾಲೂಕಿನ ಮನ್ವಂತರಕ್ಕೆ ಇವರೆಲ್ಲರೂ ಸೇರಿ ಒಂದು ಸಾಕ್ಷಿಯಾಗಿದ್ದಾರೆ. ಹುಕ್ಕೇರಿ ಈ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಆರು ಜನ ನಿರ್ದೇಶಕರಿಗೆ ನಮ್ಮ ಎಲ್ಲ ನಾಯಕರ ಪರವಾಗಿ, ಹುಕ್ಕೇರಿ ಮಹಾಜನತೆಯ ಪರವಾಗಿ ಅವರಿಗೆ ವಿಶೇಷವಾಗಿ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಅರ್ಪಿಸ್ತೇವೆ.
ಪತ್ತಿನ ಸಹಕಾರಿ ಸಂಘದ ಈ D C C bank delegator ನನ್ನು ನೇಮಿಸಿದ್ದಕ್ಕೆ.
ಕೋರಮ್ ಅಂದ್ರೆ ಸರ್, ಅವ್ರು ಆರು ಜನ ಅದಾರು, ಬಿ ಹಿಡ್ಕೊಂಡು ಏಳು ಜನ ಆದರು.
ಹಾಂ ಹಾಂ
ಮತ್ತು ನಾವು ನಮ್ದ ಮಾಡ್ತೀವಪ್ಪ ಅಂದ್ರೆ ನಾವು ನಮ್ಮ ಸನ್ಮಾನಿತ ರಮೇಶಣ್ಣ ಕತ್ತಿಯವರ ಎರಡು ಸಲ ಮುಳುಗಿಯವ್ರ ಸೊಸೈಟಿಯನ್ನು ಎಬ್ಸಿದಾರು. ಮತ್ತು ಹೊಸ ಬಿಲ್ಡಿಂಗ್ ಕಟ್ಟರು ಎಪ್ಪತ್ತು ಲಕ್ಷ ರೂಪಾಯಿದ.
ಅವ್ರ ಉಪಕಾರ ಭಾಳ ಐತಿ.
ಮತ್ತು ಅವರು ಸಣ್ಣ ಸಣ್ಣ ನಮ್ಮ ಕತ್ತಿ ಸಾವುಕಾರದ ಉಪಕಾರ ಭಾಳ ಐತೆ ನಮಗೆ. ಅದು ಉಪಕಾರ ಮರೆತವ್ರ ಈಗಿನ ಏನೋ ತಾತ್ಪರ್ಯ ಏನೋ ನಾಲ್ಕು ಏನೋ ಮಾಡಿರ್ಬೇಕು, ಅದಕ್ಕೆ ಅವ್ರು ಬೆನ್ನ ಹತ್ತಿದಾರು. ಅದು ಇದಕ್ಕೊಂದು ದಿನ ಅವ್ರಿಗೆ ಗುರ್ತಾಗಿ ಬುದ್ಧಿ ಬರ್ತೈತಿ, ಅವ್ರು ತಾನ ಮತ್ತೆ ಹೊಳ್ಳಿ ಬರ್ತಾರೆ.
ಹೌದಾ? ನೀವು ಎಷ್ಟು ಜನ ಇದ್ದೀರಿ?
ನಾವು ಐದು ಜನ ಇದ್ದೀವಿ.
ನಾವು ಐದು ಜನ ಅದು.
ಅವ್ರು ಆರು ಜನ.
ಅವ್ರು ಆರು ಜನ, ಬ್ಯಾಂಕ್ ಇನ್ಸ್ಪೆಕ್ಟರ್ ಅವ್ರ ಕಡೆ ಇದ್ರು.
ಹ್ಞೂ.
ಅದರಿಂದ ಅವ್ರದ್ದು ಕೋರಮ್ ಆಯ್ತು.
ತಳಿ ಆರ್ಸಿ ಕೊಟ್ಟಿದ್ರು ಇರ್ಲಿ ತಳಿ. ನಮ್ಮ ರೈತರಿಗೆ ಮೋಸ ಮಾಡ್ಯಾರ ಅವ್ರ. ಹ್ಞೂ
ಈಗ ಮೆಜಾರಿಟಿ ಅವ್ರದ್ದು ಆತೇನ್ರಿ?
ಮೆಜಾರಿಟಿ ಅಂದ್ರೆ ಅವ್ರು ಆರು ಜನ ಅದಾರ, ನಾವು ಐದು ಜನ ಇದ್ದೇವೆ.
ನಾವು ಬಯಸ್ಕರ ಐದು ಜನ.
ನಾವು ಅದನ್ನ ಅದನ್ನ ಬಹಿಷ್ಕಾರಕ್ಕೆ ಬಂದ್ಬಿಟ್ವಿ ನಾವು.
ವಯಸ್ಕರ.
ಹಾಂ.
ಈಗ ಏನು ಇವತ್ತು ಆರು ಮಂದಿ ಹೋಗಿದಾರಲ್ಲ, ಅದ್ರೊಳಗೆ ನಾಲ್ಕರಿಂದ ಐದು ಮಂದಿ ಅಣ್ಣನ ಅಪೋಸ್, ರಮೇಶ್ ಅಣ್ಣನ ಅನ್ನ ಅಪೋಸ್ ಮಾಡಕ್ಕೆ ಹಿಡಿದ ಊರಾಗಿನ ಹಿರಿಯರೆಲ್ಲ ಕೂಡ್ಕೊಂಡು. ಇವತ್ತು ಸೊಸೈಟಿ ಇಪ್ಪತ್ತ ಐದು ವರ್ಷ ಆತು, ಹೆಂಗಿತ್ತು ಈಗ ಹೆಂಗಾಗೈತಿ. ಅವ್ರ ಅನ್ನದಾನ ಒಳಗೆ ಅವ್ರ ಅನ್ನದಾನ ಒಳಗೆ ಅಂದ್ರೆ ಅವ್ರ ಶ್ರಮ ವಹಿಸಿದಾಗ ಇವತ್ತು ಒಂದು ಪಿ ಕೆ ಪಿ ಎಸ್ ಒಂದು ಅಭಿವೃದ್ಧಿ ಹೊಂದೈತಿ.
ಬೆನ್ನಾಗ ಚೂರಿ ಹಾಕೊಂತ ಹೋಗ್ಯಾರ.
ಅದಕ್ಕೆ ಇವತ್ತೇನು ಐದಾರು ಜನ ಹೋಗಿದಾರಲ್ಲ, ಅವ್ರ ರಮೇಶ್ ಸಾವ್ಕಾರ ಬೆನ್ನಾಗ ಚೂರಿ ಹಾಕಿದಾರೆ. ಅಂದ್ರೆ ಕತ್ತಿ ಕುಟುಂಬ ಆಗಲಿ ಇವರಿಗೆಲ್ಲ ಬೆನ್ನಾಗ ಚೂರಿ ಹಾಕಿದಾರೆ.
ಕತ್ತಿ ಸಾವುಕಾರ ಆತು ನಮ್ಮ ಸಾವು.
ದಯವಿಟ್ಟು.
ಪತ್ತಿನ ಸಹಕಾರಿ ಸಂಘದ ಈ D C C bank delegator ನನ್ನು ನೇಮಿಸಿದ್ದಕ್ಕಾಗಿ.